ವಿವಿಧ ಕಾಮಗಾರಿಗೆ ಗುದ್ದಲಿ ಪೂಜೆ, ಸಾಗುವಳಿ ಪತ್ರ ನೀಡಲು ಭರವಸೆ ಶಾಸಕ ದರ್ಶನ್. ವಿವಿಧ ಗ್ರಾಮಗಳಿಗೆ ಭೇಟಿ ನೀಡಿ ಶಾಸಕ ದರ್ಶನ್ ಧ್ರುವ ನಾರಾಯಣ್ ಗುದ್ದಲಿ ಪೂಜೆ ನೆರವೇರಿಸಿದರು. ಬೀರದೇವರಪುರ, ಹಿರೇಗೌಡನ ಗುಹುಂಡಿ, ಕಂದೇಗಾಲ, ಹರಿಯೂರು ಗ್ರಾಮಗಳ ಸಿಸಿ ರಸ್ತೆ ಹಾಗೂ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಭವನ ನಿರ್ಮಾಣ ಕಾಮಗಾರಿಗಳಿಗೆ ಗುದ್ದಲಿ ಪೂಜೆ ನೆರವೇರಿಸಿ ಚಾಲನೆ ನೀಡಿದರು. ನಂತರ ಮಾತನಾಡಿ, ಮಾನ್ಯ ಮುಖ್ಯಮಂತ್ರಿಗಳು ಹಾಗೂ ಸಮಾಜ ಕಲ್ಯಾಣ ಸಚಿವರು ಸುಮಾರು 7.40 ಕೋಟಿ ರೂಪಾಯಿ ಅನುದಾನ ಬಿಡುಗಡೆ ಮಾಡಿದ್ದಾರೆ. ಅನುದಾನದಲ್ಲಿ ಕಾಮಗಾರಿಗಳಿಗೆ ಗುದ್ದಲಿ ಪೂಜೆ ನೆರವೇರಿಸಿದ್ದೇನೆ ಎಂದರು. ಆಸ್ಪತ್ರೆಯಲ್ಲಿ ವೈದ್ಯರ ಕೊರತೆ ಸಮಸ್ಯೆಗೆ ಸ್ಪಂದಿಸಿ ಸ್ಥಳದಲ್ಲಿಯೇ ಕರೆ ಮಾಡಿ ವೈದ್ಯರನ್ನ ನೇಮಿಸಲು ಸೂಚಿಸಿದರು. ಈ ಭಾಗದ ರೈತರಿಗೆ ಸಾಗುವಳಿ ಪತ್ರದ ಅವಶ್ಯಕತೆ ಇದೆ. ನಾನು ಮುಂದಿನ ದಿನಗಳಲ್ಲಿ ಮುಖ್ಯಮಂತ್ರಿಗಳ ಜೊತೆ ಚರ್ಚೆ ಮಾಡಿ ಸಾಗುವಳಿ ಪತ್ರ ನೀಡಲು ಭರವಸೆ ನೀಡಿದರು. ಬಸ್ ಶೆಲ್ಟರ್ ಹಾಗೂ ಶಾಲೆಯ ಕಾಂಪೌಂಡ್ ನಿರ್ಮಾಣ ಕಾಮಗಾರಿ ಸ್ಥಗಿತಗೊಂಡ ಕಾಮಗಾರಿ ವೀಕ್ಷಿಸಿ ಸ್ಥಳದಲ್ಲಿಯೇ ಕಾಮಗಾರಿ ಮುಂದುವರಿಸಲು ಆದೇಶ ನೀಡಿದರು. ಹೆಡಿಯಾಲ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಭವನಕ್ಕೆ ಭೇಟಿ ನೀಡಿ ವೀಕ್ಷಣೆ ಮಾಡಿ ಅಡಿಗೆ ಕೊಠಡಿ ಹಾಗೂ ಭೋಜನಾಲಯ ಕೊಠಡಿ ನಿರ್ಮಾಣಕ್ಕೆ ಅನುದಾನ ನೀಡಲು ಭರವಸೆ ನೀಡಿದರು. Jayashankar, NKS TV4 news, Nanjangud.
ಸಂದರ್ಭದಲ್ಲಿ ಹಲವಾರು ಬೇಡಿಕೆಗಳನ್ನ ತಾವು ಇಟ್ಟಿದ್ರಿ. ಅದರಲ್ಲೂ ವಿಶೇಷವಾಗಿ ಇಲ್ಲಿ ಒಂದು ಸಮುದಾಯ ಭವನ ನಮ್ಗೆ ಆಗ್ಬೇಕು ಅನ್ನೋದನ್ನ ನಮ್ಗೆ ಮನ್ನಣೆ ಮಾಡಿಕೊಟ್ಟಿದ್ರಿ. ಅದರಂತೆ ಇವತ್ತಿನ ದಿವಸ ಗೌರವಾನ್ವಿತ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಸಾಹೇಬರು, ಸಮಾಜ ಕಲ್ಯಾಣ ಇಲಾಖೆಯ ಸಚಿವರಾಗಿರುವಂತಹ ಮಹದೇವಪ್ಪ ಸಾಹೇಬರು ಜೊತೆಗೂಡಿ ನಮ್ಮ ಕ್ಷೇತ್ರಕ್ಕೆ ವಿಶೇಷವಾಗಿ ಸಮಾಜ ಕಲ್ಯಾಣ ಇಲಾಖೆಯಿಂದ ಸುಮಾರು 7 ಕೋಟಿ 30 ಲಕ್ಷನ 40 ಲಕ್ಷ ರೂಪಾಯಿಗಳನ್ನ ನಮ್ಮ ಕ್ಷೇತ್ರಕ್ಕೆ ಮಂಜೂರು ಮಾಡಿ ನೀಡಿದ್ದಾರೆ. ಅದರಲ್ಲಿ ನಮ್ಮ ಕ್ಷೇತ್ರಾದ್ಯಂತ ಹಲವಾರು ಗ್ರಾಮಗಳಲ್ಲಿ ಸುಮಾರು 20 ಲಕ್ಷ ವೆಚ್ಚಕ್ಕೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಸಮುದಾಯ ಭವನವನ್ನ ನಮಗೆ ಮಂಜೂರು ಮಾಡಿಕೊಟ್ಟು ಅದನ್ನ ಹೊಸದಾಗಿ ಕಾಮಗಾರಿಯನ್ನ ನಾವು ಮಾಡಲಿಕ್ಕೆ ಒಂದು ಅವಕಾಶವನ್ನ ಇವತ್ತು ಗೌರವಾನ್ವಿತ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯ ಸಾಹೇಬರು ನಮಗೆ ಮಾಡಿಕೊಟ್ಟಿದ್ದಾರೆ. ಅದರಂತೆ ಇವತ್ತಿನ ದಿವಸ ತಮ್ಮ ಗ್ರಾಮದಲ್ಲಿ ಈ ಒಂದು ನೂತನ ಕಟ್ಟಡ ಕಾಮಗಾರಿಗೆ ನಾವು ಭೂಮಿ ಪೂಜೆನ ನಾವೆಲ್ಲರೂ ಸೇರಿ ಇವತ್ತು ಮಾಡಿದ್ದೇವೆ. ಒಂದು ಉತ್ತಮವಾದಂತಹ ಕಟ್ಟಡ ತಮ್ಮೆಲ್ಲರೂ ಕೂಡ ಇಲ್ಲಿ ದೊರಕಲಿದೆ. ಅದರಿಂದ ದಯಮಾಡಿ ತಾವೆಲ್ಲರೂ ಕೂಡ ಇದರ ಸದುಪಯೋಗವನ್ನು ತಾವೆಲ್ಲರೂ ಕೂಡ ದಯಮಾಡಿ ಪಡ್ಕೊಬೇಕು ಅಂತ ತಮ್ಮಲ್ಲಿ ವಿನಂತಿಯನ್ನು ನಾನು ಮಾಡ್ತೇನೆ. ಅದೇ ರೀತಿ ಈಗ ಗ್ರಾಮದ ಸಮಸ್ಯೆಗಳು ಹಲವಾರಿದೆ, ತಾವೆಲ್ಲರೂ ಕೂಡ ಬಹುಮುಖ್ಯವಾಗಿ ಒಂದು ರಸ್ತೆ ಕಾಮಗಾರಿ ಆಗಬೇಕು ಅಂತ ತಾವು ತಿಳಿಸ್ಕೊಟ್ಟಿದ್ದೀರಾ. ಅದನ್ನ ಅತಿ ಶೀಘ್ರದಲ್ಲಿ SCP ತಗೊಂಡು ಆ ಕಾಮಗಾರಿಯನ್ನ ಮಾಡಿಕೊಡ್ತೇವೆ. ಜೊತೆಗೆ ಒಂದು ಒಕ್ಕಲಿಗ ಸಮುದಾಯ ಭವನ ಕೂಡ ತಾವು ಕೇಳಿದ್ದೀರಾ. ಈ ಹಿಂದೆ ಹಣ ಅದಕ್ಕೆ ಮಂಜೂರು ಮಾಡಿ ಹಣ ಕೂಡ ಇಟ್ಟಿದ್ರು ಅಂತ ಈಗ ತಿಳಿಸಿದ್ದೀರಾ. ಅದರಂತೆ ಈಗ ಮುಂದಿನ ದಿನಗಳಲ್ಲಿ ಬಜೆಟ್ ಆಗಬೇಕು. ಬಜೆಟ್ ಆಗಿದ್ಮೇಲೆ ನಾವು ಹೆಚ್ಚಿನ ಅನುದಾನವನ್ನು ನಾವು ಗೌರವಾನ್ವಿತ ಮುಖ್ಯಮಂತ್ರಿಗಳ ಹತ್ರ ನಾವು ಕೂಡ ಮನವಿಯನ್ನು ಮಾಡ್ತೀವಿ. ಈ ಹಿಂದೆ ಯಾವ ರೀತಿ ಕಳೆದ 2023-24ರಲ್ಲಿ ನಮ್ಗೆ ಯಾವ ರೀತಿ ಸುಮಾರು 25 ಕೋಟಿ ಅನುದಾನವನ್ನು ನಮಗೆ ಕ್ಷೇತ್ರಕ್ಕೆ ನೀಡಿದ್ರು, ಅದರಂತೆ ಈ ವರ್ಷ ಕೂಡ ನಾವು ಅವ್ರಿಗೆ ಮನವಿಯನ್ನು ಮಾಡ್ತೇವೆ. ಇನ್ನೂ ಹೆಚ್ಚಿನ ಅನುದಾನವನ್ನು ತಂದು ಈಗ ತಾವೇನೋ ಭವನಗಳನ್ನ ಕೇಳಿದ್ರೆ ಅದನ್ನು ಕೂಡ ಹಂತ ಹಂತವಾಗಿ ಮಾಡಿಕೊಡುವಂಥ ಕೆಲಸವನ್ನ ನಾವು ಮಾಡ್ತೇವೆ. ಅದೇ ರೀತಿ ಡಾಕ್ಟರ್ ಸಮಸ್ಯೆ ಕೂಡ ಹೇಳಿದ್ರಿ, ಇಲ್ಲಿ ಒಂದು PHC ಇದೆ, ಅದಕ್ಕೆ ಡಾಕ್ಟರ್ಸ್ ಕರೆಕ್ಟಾಗಿ ಪೂರೈಕೆ ಆಗ್ತಿಲ್ಲ ಅನ್ನೋದ್ರ ಬಗ್ಗೆ ತಾವು ತಿಳಿಸಿದ್ರಿ. ಈಗಷ್ಟೇ DH ಅವ್ರ ಹತ್ರ ನಾನು ಮಾತನಾಡಿದ್ದೇನೆ. ಇಲ್ಲಿ ಮಡುನಹಳ್ಳಿಲಿರುವಂಥ ಡಾಕ್ಟರ್ನ ವಾರಕ್ಕೆ 2 ದಿವಸ ಇಲ್ಲಿ ನಿಯೋಜನೆಯನ್ನ ಮಾಡುವಂಥ ಕೆಲಸವನ್ನ ಅವ್ರು ಮಾಡ್ತೇವೆ ಅಂತ ಹೇಳಿದ್ದಾರೆ, ಅದು ಕೂಡ ಆಗ್ತದೆ. ಜೊತೆಗೆ ಒಂದು ಬಸ್ ಶೆಲ್ಟರ್ ಕೂಡ ತಾವು ಕೇಳಿದ್ದೀರಾ, ಇಲ್ಲೊಂದು ಬಸ್ ಶೆಲ್ಟರ್ ಆಗಬೇಕು ಅನ್ನೋದ್ರ ಬಗ್ಗೆ ಕೂಡ ಕೇಳಿದ್ದೀರಾ. ಅದನ್ನ ನಮ್ಮ ವಿಶೇಷ ಅನುದಾನ ಇದೆ, ಶಾಸಕರ ನಿಧಿ ಇದೆ, ಅದರಲ್ಲೇ ಬಸ್ ಶೆಲ್ಟರ್ನ ಕೂಡ ಕೊಟ್ಟು ಅದನ್ನು ಮಾಡಿಕೊಡುವಂಥ ವ್ಯವಸ್ಥೆ ನಾವು ಮಾಡ್ತೇವೆ. ಸೊ ಇದಿಷ್ಟು ಆಗಿ ತಮ್ಮ ಗ್ರಾಮದಲ್ಲಿ ಸ್ಮಶಾನದ ಕೂಡ ಸ್ಮಶಾನದ ಕೇಳ್ಕೊಂಡಿದ್ದೀರಾ. ಸ್ಮಶಾನದ ತಹಶೀಲ್ದಾರ್ ಹತ್ರ ಮಾತನಾಡಿ ಯಾವ ರೀತಿ ಅನುಕೂಲ ಮಾಡ್ಬೋದು ಅನ್ನೋದ್ರ ಬಗ್ಗೆ ಲ್ಯಾಂಡ್ನ ಐಡೆಂಟಿಫೈ ಮಾಡಿ ಇಲ್ಲಿ ಮಾಡುವಂಥ ಪ್ರಯತ್ನವನ್ನು ಮಾಡ್ತೇವೆ. ಅದೇ ರೀತಿ ಸಾಗುವಳಿ ಬಗ್ಗೆ ಕೂಡ ತಾವು ಮಾತನಾಡಿದ್ರಿ. ಸಾಗುವಳಿ ಈಗ ಗೋಮಾಳಕ್ಕೆ ಈ ಹಿಂದೆ ಅವಕಾಶ ಇತ್ತು, ಕಳೆದ ಸರ್ಕಾರ ಬಂದ ಮೇಲೆ ಗೋಮಾಳ ಕೂಡ ಮಾಡೋಕ್ಕಾಗೋದಿಲ್ಲ ಅಂತ ಅವ್ರ ಆದೇಶವನ್ನ ಮಾಡಿರೋಂಥದ್ದು. ಅದರಿಂದ ನಾವು ಕೂಡ, ನಾನಾಗ್ಲಿ ನಮ್ಮ ಅಕ್ಕಪಕ್ಕದ MLAಗಳು ಎಲ್ಲಿ ನಮ್ಮ ಈ ಭಾಗದಲ್ಲಿ ಸಾಕಷ್ಟು ಸಮಸ್ಯೆಗಳಿದೆ, ನಾವೆಲ್ಲರೂ ಕೂಡ ಜೊತೆಗೂಡಿ ಈಗಾಗಲೇ ಮನವಿಯನ್ನ ಕೂಡ ಮಾಡಿದ್ದೇವೆ. ಮಾನ್ಯ ಸಚಿವರು ಕೃಷ್ಣ ಬೈರೇಗೌಡ ಸಾಹೇಬರು ಇದ್ದಾರೆ, ಅವ್ರ ಹತ್ರ ಕೂಡ ಮನವಿಯನ್ನ ಮಾಡಿದ್ದೇವೆ. ಈ ಮುಂದಿನ ದಿನಗಳಲ್ಲಿ ಗೌರವಾನ್ವಿತ ಮುಖ್ಯಮಂತ್ರಿಗಳ ಹತ್ರ ಕೂಡ ನಾವು ಮನವಿಯನ್ನ ಮಾಡಿ ಯಾವ ರೀತಿ ಈ ಒಂದು ಸಮಸ್ಯೆ ಇದೆ, ಈ ಒಂದು ಸಮಸ್ಯೆಯನ್ನ ಬಗೆಹರಿಸಬಹುದು ಅನ್ನೋದ್ರ ಬಗ್ಗೆ, ಯಾಕಂದ್ರೆ ಎಕ್ಸೆಪ್ಷನ್ ಕ್ರಿಯೇಟ್ ಆಗಬೇಕು, ಎಕ್ಸೆಪ್ಷನ್ ಕ್ರಿಯೇಟ್ ಆದ್ರೆ ಮಾತ್ರ ಮಾಡ್ಲಿಕ್ಕೆ ಸಾಧ್ಯ ಆಗ್ತದೆ. ಅದರಿಂದ ಅದನ್ನ ಯಾವ ರೀತಿ ಕಾನೂನಿನಲ್ಲಿ ನಾವು ಒಂದು ಎಕ್ಸೆಪ್ಷನ್ ತಂದು ಯಾವ ರೀತಿ ಮಾಡುವುದು ಅನ್ನೋದ್ರ ಬಗ್ಗೆ ಸರ್ಕಾರ ಒಂದು ನಿಧಾನ ತಗೋಬೇಕಾಗ್ತದೆ. ಅದರಿಂದ ಅದರ ಬಗ್ಗೆ ಕೂಡ ನಾವು ಗೌರವಾನ್ವಿತ ಮುಖ್ಯಮಂತ್ರಿಗಳ ಹತ್ರ ಮಾತನಾಡಿ ಅವರು ಕೂಡ ಮನವಿಯನ್ನ ಮಾಡಿ ಈ ಒಂದು ಅನುಕೂಲವನ್ನು ಕೂಡ ಮಾಡಲಿಕ್ಕೆ ಒಂದು ಪ್ರಾಮಾಣಿಕ ಪ್ರಯತ್ನವನ್ನ ನಾವು ಮಾಡ್ತೇವೆ ಅಂತ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಇವತ್ತಿನ ದಿವಸ ನಮ್ಮ ಹಿರೇಗೌಡನಹುಂಡಿಯಲ್ಲಿ ನೂತನವಾಗಿ ನಿರ್ಮಾಣ ಆಗ್ತಿರುವಂತಹ ಅಂಬೇಡ್ಕರ್ ಸಮುದಾಯ ಭವನಕ್ಕೆ ನಾವೆಲ್ಲರೂ ಸೇರಿ ಭೂಮಿ ಪೂಜೆಯನ್ನು ಮಾಡಿದ್ದೇವೆ. ಈ ಒಂದು ಕಾಮಗಾರಿ ಸುಮಾರು 20 ಲಕ್ಷ ವೆಚ್ಚದ ಒಂದು ಕಾಮಗಾರಿ. ಈಗ ಸಮಾಜ ಕಲ್ಯಾಣ ಇಲಾಖೆಯಿಂದ ಮೊದಲನೇ ಹಂತದಲ್ಲಿ ಸುಮಾರು 5 ಲಕ್ಷ ರೂಪಾಯಿಯನ್ನು ಬಿಡುಗಡೆ ಮಾಡಿದ್ದಾರೆ. ಅದಕ್ಕೆ ಇವತ್ತು ನಾವು ಭೂಮಿ ಪೂಜೆಯನ್ನು ಮಾಡಿದ್ದೇವೆ.